વાબ યેલ્ હોવા દે બલતનો આ રોટી વનગી માડુ એટકો હેલ ભરતનો હલ다가 કાલ કાકો કોનો તેલા આ બીજો ગબરા તંદી તાન ટૂટી બીજો ગબરા આ માડ તગતા માડ બેકલા બરકને એટનેન કરકોન બરબેક હોદંદર કળુકદંગ અત યાર મના કુતાનો યોનો એદક બેક યોવા ના ગંડગ વન ઈટ વિચાર અનો ઇલાગેત નોડ આ કીનો લીર બંધત ઈગો હલ다가 બીજા કાનીસી નીર હાસર બેળી હેલતતી આ માત ನೀರ್ ಹೋತಂದ್ರ ಅವ್ರಿಗೆ ಇವ್ರಿಗೆ ನೀವ್ ನೀರ್ ಕೊಡ್ರಿ ನೀವ್ ನೀರ್ ಕೊಡ್ರಿ ಅಂತ ಹೇಳಿ ಹನ್ನೆರಡು ಮಂದಿಗ್ ಬಾಯ್ ತೆರದ್ ನಾವ್ ಬರ್ಲಿ ಯಾವಾಗ್ ಬರ್ತಾನ ಬರ್ಲಿ ತನ್ನ ಕರ್ಕೊಂತ ಎಲ್ಲಾ ಅಡ್ಗಿ ಆಗೇತಿ ದಗದ್ನು ಆಗೇತಿ ಬರ್ಲಿ ಅವಲ ಹ್ಮ್ ಕಲ್ಲ ಏನ್ ಹಿಂಗ ಬಂದಿದ್ಲಿ ಹಂಗ ಸುಮ್ ಬಂದಿನ ಊಟದ ಆಗೇತಿಲ್ಲ ಊಟ ಎಲ್ಲಿ ಮಾಡ್ತಿ ಬಿಡ ಕಲ್ಲಾಕ ಅಡ್ಗಿ ಅಲ್ಲ ಆಗೇತಿ ಇನ್ನ ಊಟ ಮಾಡಿಲ್ಲ ಹೊಲಕ್ ಹೋಗದೈತಿ ಅದನ್ನ ಚಿಂತಿ ಮಾಡ್ಕೋತ ನಾ ಕೂತಾನಿ ಮಲ್ಲವ ದೊಡ್ಡ ದುಡಿಯಾಕಿವ ಒಂದಿನಾರ ಮನೆ ಯಾಕೆ ಉಂಡಿರ್ತೇನ ಬರೀ ದನಿ ಇಲ್ದ ಬ್ಯಾಸ ಇಲ್ದ ಮಾಡ್ತೀನಿ ನೋಡ್ದಾಗ ಮತ್ ಯಾರ್ ಮಾಡಾರ್ತಾರ ಹೊಲ್ದಾಗ ನಾನ ಮಾಡ್ಬೇಕಲ್ಲ ದುಡಿ ದುಡಿ ದುಡಿದ್ರು ನನ್ ಗಂಡನ್ ಕಣ್ಣ ಕಾಣಂಗಲ್ಲ ಅದು ಏನ್ ಮಾಡ್ಯದಿ ಏನ್ ಬಿಟ್ಟದಿ ಅಂತ ಹೇಳಿ ನಾನ್ ಮೇಲೆ ದಬನಿಕೆ ಮಾಡ್ಕೋತ ಬರ್ತಾನ ಕಡಿದ ಆ ಒಂದ ಅಗಸ್ರ ಕತ್ತಿ ಕಿತ್ತ ಅಚ್ಚ ಕಡೆ ಆಗಿ ದುಡಿದ್ರು ನನ್ ಒಟ್ಟ ಬೆಲೆನ ಎಲ್ಲಾಗೆತ್ತೆ ವಾಯಿ ಮನೆಯಾಗ ಸಾಕಾಗಿ ಹೋಗೇತಿ ನನ್ನ ಗಂಡನ್ ಸಲುವಾಗಿ ಒಂದೆರಡ್ ಆಳ್ ಹಚ್ಬೇಕಲ್ಲ ಅಷ್ಟ್ ಮಾತಾಡಾವ ಅಯ್ಯ ಐತಿ ನಾ ಏನ್ ಮಾತಾಡ್ತಿ ಮಂದಿ ಅಂತ ಗಂಡ ಸಾಲು ನಿನ್ ಗಂಡ ಹಂಗ ಮಾತಾಡಕ್ ಹೋಗಬ್ಯಾಡ ಹೌದವ್ವ ಕಲ್ಲಕ ಮಂದಿ ಅಂತ ಆ ಗಂಡ ಸಾಲು ನನ್ ಗಂಡ ಆ ಮಾತಾಡುವಾಗ ಅವ ಬೇಯಾಗ ಇರ್ತೆ ಅನ್ನಿ ಅವನ್ ಬದ್ದಲ್ ಅಷ್ಟ್ ವರ್ಣನೆ ಮಾಡಾಕತ್ತೇದಿ ಸಾಕ ಅವನ್ ಬದ್ದಲ್ ಹೋಗ್ ಮಾತಾಡಿದ್ವು ಎದಕ್ ಬಂದಿ ಅದನ್ನ ಹೇಳ ಊಟದ ಅದು ಎಲ್ಲಿ ಊಟ ಮಲಿಯಾಕ ಊಟ ಊಟನ ಯರವಾಗಿ ಹೋಗೈತಿ ಅತ್ತಿಂದ ಬರ್ತೈತಿ ರೊಕ್ಕ ಕೊಡತೈತಿ ರೊಕ್ಕ ಇಲ್ಲ ನನ್ನ ಕೈಯಾಗಿನ್ ತಾಕ ಬೀಸ್ಯಾಡಿ ಒಗೀತೈತಿ ಏನ್ ಸಾಕಾಗೇತಿವ ಮಲಾಕ ಅವನ್ ದಸಿದ ನನಗ ಏನ್ ಇರ್ಬೇಕು ಏನ್ ಅಕಡ್ಯಾರ ಹಾಳಾಗಿ ಹೋಗ್ಬೇಕು ನನ್ ಒಟ್ಟ ಅವನ್ ಕಾಲಾಗಿ ಒಟ್ಟು ಹಾಳಾಗ್ ಆಕಡ್ಯಾರ ಹೋಗ್ಲೇನ್ ಅನ್ಸ್ತೈತಿ ನನ್ ಗೊಟ್ಟ ಬಾಳ್ ಹುಯ್ಯತೈತಿ ಬಳ್ತಾನ ಕುಡ್ದ್ ಬರೀರ ರೊಕ್ಕ ತಾನ ಒಬ್ರು ದುಡ್ದ್ ಏನ್ ಆಗ್ಬೇಕು ರೊಕ್ಕ ತಾನು ಒಟ್ಟು ದುಡಿದ್ರಾಕತಿಲ್ಲ ದಾರು ಕುಡಿಯಾಕ್ ರೊಕ್ಕ ಅಂದ್ರನ ಊಟ ಇಲ್ಲ ಕೊಡ್ತಾನಿ ಹೋಗ ರೊಕ್ಕಿಲ್ಲ ನಾನು ಹಂಗೇನ್ ಮಾಡುದು ಹೇಳ ಅಯ್ಯ ಹಂಗ್ಯಾಕ ಮಾಡ್ತತಿ ಅದ್ ನಿನ್ ಗಂಟ ಸುದ್ದಾಗಾರ ಹೋಯ್ತಿಲ್ಲ ಗಿಲಿ ಕೆಟ್ಟನ್ ನೋಡ ಆ ಊಟ ಮಾಡಿಸ್ ಬಿಡಂಗಿಲ್ಲ ನೀರ್ ದುಡದ್ ತಿತಿ ನೀರ್ ದುಡದ್ ನೀನ್ ಬಿಡಂಗಿಲ್ಲ ಬಿಡಂಗಲ್ಲ ಗಣಸದಾನ விஷத்து மத்ராதவசம கார்கொண்ட்ல ஏதே மத்த வாய்ல தகதித்து தகுதன அவங்க வா நோடிகோர்ல ஆஹ் எல்லா நின் முந்தே மாட்டி அக்கணு நீண்டன் முந்தன்த்த நான் கண்டக்கு அக்கி ஏனாரு இதர் நான் கண்டன ஜோடன யாக்க மாதாத்னந்த அக்கி நான் முந்தில் ஏன நடுத வாடக்தொழ திளோத்தினாடங்கல் அதுக்க நான் கண்ட குண்டி ஹச்சி பண்ணியாக்குல ಅಲ್ಲಿ ಹೋಗಿ ಬರ್ತನ ಗಪ ಇಲ್ಲಿ ಹೋಗಿ ಬರ್ತನ ಗಪ ಊಟ ಮಾಡಿದ್ರ ಮಾಡಿದ್ರ ನೀರ್ ಕುಡಿದ್ರ ಕುಡಿದ್ರ ಆ ಹಿಂಗ ನಡ್ಸೈತೆ ಅನ್ನ ಇದ ನನ್ ಗಂಡ ಬರ್ಲಿ ಅವ್ ಎತ್ತ ಕೇಳಿ ಬರ್ತನ ಹೋಗ್ಯಾನೋ ಬರ್ಲಿ ಎಟ್ಟೋತಿ ಬರ್ತಾನ ಬರ್ಲಿ ಯಾಕೋ ಮನಸ್ಸ ತಡಿವರ್ತ ಆಗ ಹೋದ್ ಭೇಟಿ ಆಗ್ಲಿಲ್ಲ ಈಗಾರ ಅದ ನಾನು ನೋಡಿ ಭೇಟಿಯಾಗಿ ಬರ್ತೇನೆ ಇದು ನನ್ನ ಗಂಡ ಎಲ್ಲಿ ಹೋಗಿ ಏನೋ ಅವರ್ಗುಡದ ಮತ್ ಬಂದ್ ಮನಿ ಹಾಕೊಂಡಿರ್ತನ ಯಾಕ ಎಟ್ಕಳನು ಆಗ ಬಂದ ನೋಡ್ಕೊಂಡ್ ಹೋದಿ ಎಲ್ಲಿ ಕಾಣ್ಲಿಲ್ಲ ಸುಮ್ಮನಿಗೆ ಹೋಗಿ ಬಿಟ್ನಿ ಇದ್ದೀ ಊರಾಗ ಹೊಂಟು ಕೆಲಸ ಇತ್ತು ಆ ಕಡೆ ಹೋಗಿನಿ ಎದಕ್ ಬಂದಿದಿ ಮಣಿ ಹೇಳ ಅದನ್ನ ಈಗ ಕೊಡಾಕ ಬಂದೇನಿ ಮಣ್ಣಿದ ಇವತ್ತು ಕೊಡಾಕ ಬಂದಿ ನಾನು ಏನ್ ತಿಡ್ರೆ ಜಗಳ ಮಾಡ್ತಾಳ ಬಾಯ್ ಕಡಿ ಅಯ್ಯ ಅಲ್ಲೇ ಬರುದಣ್ಣ ನಡಿ ಹಂಗಾರ ಬರ್ತಾನ ಯಾರ ಮಲ್ಲಾಕಾತು ವದರ್ದಂಗಾತ ಹೊರಗೆ ಬಂದ್ ನೋಡ ಯಾರು ಇಲ್ಲ ಯಾರ ಒದ್ರ ಯಾರ ಹೋಗಿರ್ಬೇಕು ನಿನ್ನ ಗಂಡನ್ ತುಡುಗಿಲಿ ಯಾವಾರು ಬೇಡ ಅಂತ ಹೇಳಕತ್ತೀನಿ ಕೇಳವಲ್ಯ ನೀನು ನನ್ನ ಗಂಡನ್ ಕೂತ್ನಿ ಕೂತಿನಂದ್ರ ನನ್ ಜೀವನ ಆಗಂಗಿಲ್ಲ ಇದೊಂದ್ಸಲ ತುಗ ಕೊಡಾಕ ಬಂದೇನಿ ನಿನ್ನ ಗಂಡ ಮನುಷ್ಯರಂತ ಮನುಷ್ಯ ಅಲ್ಲವ ಇದು ಗೊತ್ತಾತಂದ್ರೆ ಊರಗ ಬುರ್ಗಿಡಿ ಕೆಲಸ ಸುಮ್ ಹೋಗಿ ಬಿಡ ಅಂಜಾವ್ನಿ ನೀ ನನ್ ಕೈ ಬಿಟ್ಟ ಅಂದ್ರ ಎಲ್ಲಾರ ಕೆರಿ ಯಾರ ಬಾಂಗಾರ ಬಿದ್ದ ಸಾತ್ ಹೋಗ್ರಿ ಹೇಳಿದ್ರಿ ಇದೊಂದ್ ಹೇಳು ಕಲ್ತದಿ ಕೆರಿ ಗೆರಿಯ ಬಾಂಗಾರ ಬಿದ್ದ ಸಾತ್ ಹೋಗ್ಸಲ ಬಂದದಿ ಕೊಡು ವಾಲ್ಯ ನಾಕ್ ಹೋಗ್ಬೇಡ ಒಂದ್ ಹತ್ ಸಾವಿರ ರೂಪಾಯಿ ತಂದೇನಿ ಇವತ್ತ ಇಟ್ಕೋ ತೋರಿ ಬಂದಾಗ ಒಂದ್ ರಕ್ಕ ತೋರಿಸ್ತಿ ನನ್ ಬಾಯಿ ಮುಚ್ಚಿಸಿ ಬಿಡ್ತಿ ಈ ವಿಷಯ ನಾನು ಹೆಂಡತಿ ಗೊತ್ತಾದ್ರ ಹತ್ತೈತಿ ಇದು ಒಂದ್ ಸಲ ಸೋಮೇರ ಒಂದ್ ಸಲ ಐತಿ ಬಂದಾಗ ಒಮ್ಮಿ ಬಿಡಂಗ ಇಲ್ಲೂ ಹೂವ ಹಗಮನ್ ಗಿತ್ತಿ ಇದ್ ಒಂದ್ ಸಲ ಆತಳ ನನ್ ಗಂಡಗ್ ಹಿಂಗ ಮಾಡಿ ಮಾಡಿ ಎಟ್ಟು ರೊಕ್ಕ ಇಸ್ಕೊಂಡ್ ಹೋಗ್ಯಾಳಿ ಆ ಬಲ್ ಗ್ಯಾಳಿ ಊರ್ ಗಯ್ಯಳಿ ಮತ್ ನನ್ ಮುಂದ್ ಹೊತ್ತಂಗ್ ಮಾಡ್ತಾಳ ಸತ್ತಂಗ್ ಮಾಡ್ತಾಳ ಗಂಡ ಕುಡಿತಾನತ್ ಜುವ ಇರೀತಾನತ್ ಹೇಳ್ತಾಳ ಆಕಲಿ ಬೋಳ್ಸ್ಬೇಕ ಅವ ಗಂಡ ಅದಕ್ಕ ಹಂಗ ಕುಡದ್ ಬಂದ್ ಜಗಳ ಮಾಡಿ ಜುವಕ ಬಿಡಾಂಗಲ್ಲ ಇಂದ್ ಕಣ್ಣಾರ್ಲೆ ನೋಡೇನಿ ಬಿಡಾಂಗಲ್ಲ ನೋಡಲ್ ಅರ್ಗತೆನ ಇರ್ತನು ಬರ್ಲಿ ಅವ್ ನನ್ ಗಂಡ ರಕ್ಕ ಹೆಂಗೆ ಎಟ್ ಸಲ ಇಸ್ಕೊಂಡ ಹೋಗಿರಬೇಕು ಕಬ್ಬೊಬಣಿ ಹಳೆ ಬೊಬಣಿ ಯಾರ್ ಮನೆ ಎಳು ಹೊಚ್ಚಬೇಕata ನಾ ಬೀಜ ಗೊಬ್ಬರಾತ ತೆನೆ ತಗಿಸುದು ಗಂಡಪಟ್ಟಿ ತೆನೆ ಕುತ್ತಿ ಕಿ ಕೋಟ್ ಕೋಟ್ ಆಗಿರಬೇಕಾದ ಜಾರನೆ ಕೋಳಿ ಬಾರನೆ ಮಸಾಲೆ ಆಗಿತಿ ಅದು ಹೊಲ್ಲದ ಹೆಸರು ಹೇಳುದು ಗಂಡಪಟ್ಟಿ ತೆನೆ ಮಾಡುದು ಬರಲ್ಯ ಇಗೋ ಶಿಕಾರ್ ನನ್ನ ಕಳೆಯಾಕ ಹೆಂಗಾದ್ರು ಬರಲ್ಯ ಇನ್ ಮಕ ನೋಡಕತ್ತಿ ಓ ಬೈನ ಹೋಗ್ನಳೇನ ಹ್ಞೂ ಹಾಡ್ಡಿ ಎಲ್ಲಿರೇ ಒಟ್ಟು ಗ್ಯಾವ್ ಒಣ ಆಗ್ತೈತಿ ನಿನ್ನೆ ರೇ ಹೆಚ್ಚಾಗೈತಿ ಕುಡ್ದಿದ್ದು ಇದ್ದ ರೊಕ್ಕ ಎಲ್ಲ ಕಸ್ಕೊಂಡು ತೊಗೊಂಡು ಹೋಗಿಬಿಟ್ಟಾಳಾನು ಹೇಳ್ತಿ ಇನ್ನು ಏನು ಮಾಡಬೇಕು ಒಂದು ತಿಳಿಲ್ದಂಗೆ ಆಗೈತಿ ನೀವು ಬರ್ಲ ಅವಳು ಬರುತ್ತಕ್ಕ ಒಟ್ಟು ಇಲ್ಲೇ ಕುಂಡಿರ್ತನ ಒಟ್ಟು ಏನಾಕೈತಿ ಆಗಲಿ ಒಟ್ಟು ಸಾಕಾಗೈತಿ ನನಗೂ ಹೆಲಿ ಒಟ್ಟು ಗ್ಯಾವು ಒಣ ಆಗ್ತೈತಿ ನೋಡವ ಅವ್ನ ಹಾಡ್ಡಿ ಮೊದಲು ಒಟ್ಟು ಒಂದು ನೈಟಿ ಬಿತ್ತಂದ್ರೆ ಒಂದು ಲೆಕ್ಕ ಹಿಡಿತೈತಿ ಕರೆ ಈಚಿ ಬರವಳಿ ಇನ್ನ ಏನು ಮಾಡ್ರು ಎಲ್ಲಿ ಹೋಗ್ಯಾಳೋ ಯಾಂಬಲ್ ಒಟ್ಟು ಸಾಕಾಗೈತಿ ಈಕಿ ಕಾಲಾಗ ಬಿಸ್ಲಾ ಕೂತ್ ಕೂತ್ ನನಗೂ ಸಾಕಾಗಿ ಹೋತ್ ರೊಕ್ಕ ತಗೊಂಡ ಕುಡ್ದ್ ಬರದತ್ತ ಮನ್ಯಾಗ ಏನಾರ ಇರ್ತಾವಲ್ಲ ನಿನ್ನ ಮುರಿಯಾಕ್ ಹೋಗ್ಯಾಳ ಹೆಂಗಿದ್ರು ಅವ್ರು ಅವ್ರು ನಗ್ ಒಂಜಾಡ್ ತಗೊಂಡ್ ಹೋಗಿ ದಾರದ ಅಂಗಡಿಗೆ ಹಾಕಿ ದಾರು ಕುಡ್ದು ಬರ್ತಾನೆ ಏನ್ ಮಾತಾಡ ಮಾಡಿ ನೋಡ್ತ ನಾನು ಏ ಹಂಗಿದ್ರು ಮನ್ಯಾಗ್ ಹೋಲ್ ದಾರದ ಅಂಗಡಿ ಹ್ಯಾಕಿ ದಾರು ಬರ್ತೀನಿ ಬರ್ತಾನ

ರೊಕ್ಕ ಹಿಂಗತಿ ಅನ್ನೋದು ಗೊತ್ತೈತಿ ಬುಬ್ಬನಿ ನನಗ್ ಗೊತ್ತೈತಿ ಅದಕ್ಕಾಗಿ ಗೊಂಜಾಳ ಹೋಗಿ ದಾರದ ಅಂಗಡಿಗೆ ಹಾಕಿ ದಾರು ಕುಡ್ದು ಬರ್ಬೇಕತ್ತ ಈ ಗೊಂಜಾಳ ತಗೊಂಡ್ ಹೊಂಟ ನಾನು ನಡ್ಸಿದೆ ನಾಟ ರೊಕ್ಕ ಕೊಡ ಒಂದ್ ಮತ ಇಲ್ಲ ತುತರ್ನ ಕಾಳಾಗಿ ದಾರು ಕುಡ್ದು ಬರ್ತೇನೆ

ಶಾಣಿಕತ್ತ ಏನು ಶಾನ್ಯ ಇಲ್ಲ ಪಾಣೆ ಇಲ್ಲ ಒಟ್ಟು ಶಂಬರ್ ರೂಪಾಯಿ ಕೊಡು ಸಾಕು ಕೊಡು ಶಂಬರ್ ರೂಪಾಯಿ ಕೊಡು ಏನು ಶಾಂಬಾರು ಇಲ್ಲ ಅಯ್ಯೋ ಅಪ್ಪ ಇಲ್ಲ ಹಂಗೆ ಮಾಡ್ಬೇಡ ಶಂಬರ್ ರೂಪಾಯಿ ಕೊಡು ಇಲ್ಲ ಎಲ್ಲಿ ಏನು ಖಾಲಿ ಚೀಲ ತೊಗೊಂಡು ಹೋಗ್ಲನ ನಿನ್ನ ಖಾಲಿ ಚೀಲ ಅನ್ನಿ ಹಾಂ ಮನ್ಯಾಗ ಐತಿ ಇಲ್ಲ ಅನ್ನೋದು ಅರ್ವ ಐಯ್ತಿ ನಿನದು ಅರು ಅರವ್ಯ ಅಂದ್ರೆ ಅರು ಹಿಡಿತಿತ್ತು ಅದು ಎಲ್ಲಾ ಮೂರು ಬಿಟ್ಟ ನಿಂತು ಏನು ಹೇಳುದ ಹಂಗೆ ಮಾಡಬೇಡಪ್ಪ ಒಂದು ಐಯೋ ಅರವತ್ತೈದರೇ ಕೊಡು ಕೊಡು

ತಲಿ ಹಿಡಿದ್ ಬಿಡತ ತಲಿ ಹಿಡಿತಂದ್ರ ಏನು ಮಾಡಾಕ ಬರಂಗಿಲ್ಲ ಹಿಡಿ ಹಿಡಿವತ್ತಾ ನಿಂದ ತಲಿ ಎಲ್ಲ ಹಿಡಿವತ್ತಾ ಕಾ ಮುಕ್ಕ ಯಾಕ ಹಿಡಿ ಕಾ ನಾ ಕೊಡಂಗಿಲ್ಲ ರಕ್ಕ ರಕ್ಕ ಕೊಡಂಗಿಲ್ಲ ಇಲ್ಲ ನೋಡಿಲಿ ಇನ್ನ ಮೇಲೋತ ನೀ ನನ್ನ ಹೀಂತ ಅಲ್ಲ ನಾ ನಿನ್ನ ಗಂಡ ಅಲ್ಲ ನನ್ನ ಮನೆಯಾಗ ನೀ ಇರೋ ಔಷಧತೆನ ಇಲ್ಲ ಮೊದಲು ನಡಿ ಬನಿ ಬಿಟ್ಟ ಹೋಗ ಹೊರಗೆ ಮೊದಲು ಅವ್ವಾ ಇದರ ಮಾಡಿ ಮಣ್ಣಾ ಗಡಗಿದಿ ಅವ್ವಾ ನಿನ್ನ ನಿನ್ನ ತಲಿ ಮಾಡ್ದು ಬಿಡತನ ಕಾಯ್ ಹೋತಿದ್ರ ದಸಿಂದ ನಾಂದ್ಯಾರ್ತ ಹೋಗ ಹೋಗ್ತಾ ಹೋಗ ಹೂ ಎಂತ ಗಂಟ್ ಹಾಕಿ ಕುತ್ ನೋಡ್ ನಮ್ ಅಪ್ಪ ಇದ್ರ ಮಾರಿ ಉರಿ ಹಚ್ಚಲಿ ಬಾಗ್ಲಾ ಹಿಕ್ಕೊಂದು ಕೂತ್ ನೋಡ ಕು ನಾನು ಇಲ್ಲೇ ಕಟ್ಟಿ ಮ್ಯಾಗ ದಿನ ಬಾಗಲ ಹಿಕ್ಕೋತ ನೋಡ್ತಿನ ಹುಚ್ಚಾರ ಹೋಯಕ್ ಬರ್ತಾನೆ ನೋಡ್ತಾನ ಸಂಡಾಶ್ ಅಲ್ಲೇ ಮನ್ಯಾ ಮಾಡ್ತಾನ ನನ್ ಗಾಂಟು ಒಳ್ಳೆ ತಿಳ್ಕೊಂಡಿನಿ ಒಳ್ಳೆ ಇಲ್ಲಿ ಹೂವ್ ನನ್ ಗಾಂಟ ಭಾಳ ನೀತ್ ಮನ್ಸೆ ಇಂತ ಎಂಟು ಗೊತ್ತಾ ತಿಂತ ಕಣ್ಣಾರ್ಲೆ ನೋಡ್ಲಿ ಆಕೋಡ್ ಏನ್ ಏನ್ಗ ನನ್ ಗಾಂಟ ನನ್ಗ ಗಂಡನ್ ಜೋಡಿದ್ದು ಮಾತಾಡ್ತಿತ್ತು ಹತ್ತಾಳ ಇಂತ ಅದೆಲ್ಲಾ ಐತಿ ಒಳಗಿಂದ ಒಳಗ ನನ್ ಜೋಡಿ ಮಾತಾಡ್ತಾಳ ಮಾತಾಡ್ತಾಳಾಕಿ ನೀನ್ ಹತ್ತಾನೋ ಏನ್ ಮನಿ ಹತ್ತಾನೋ ಹೊಲ ಹತ್ತಾನೋ ಈಗೆಲ್ಲಾ ಬಿಟ್ಟ ಬಿಟ್ಟಾನ ಕಾಳ್ ಹಾಕುದು ಅಲ್ಲೇ ಕೂತೈತಿ ಆ ಏನ್ ಸಾಕಾಗೇತಿ ಇವ್ ಸಲುವಾಗಿ ಏತಿ ಉಂಡಾಳ ನಂಗಿಲ್ಲ ತಿಂದಾಳ ನಂಗಿಲ್ಲ ನನಗ ಎದ್ರಕ್ಕ ನಂಗಿಲ್ಲ ನನ್ನ ದಾದ ಮಾಡಂಗಿಲ್ಲ ನಾ ಒಂದ್ ಮಾತ್ ಮಾತಾಡ ಉಳ್ದು ಅವ್ನ ಮೈ ಎಲ್ಲಾ ಮುಳ್ಳಿ ಚಿಟ್ಟಿದಂಗೆ ಹಾಕತಿ ಆಗಿ ಹೊಯ್ ಸೌರ ಮೈ ಸೌರ ಮಾತಾಡ್ತಾಳ ಅದಕ್ಕ ಹೊರಗ ಅಡ್ಯಾಡ್ತಾನ ಬರೆ ನಾನು ಬಿಡಂಗ ಲಿಂಗ ಹಿಂಗ ಬಿಟ್ ನಾನು ಬಾಳೆ ನಾನಾ ಹಾಳು ಮಾಡ್ಕೊಂಡು ಕುಂದ್ರದಿ ನಾನು ಹೊಟ್ಟೆ ಆಗ ಒಂದು ಹುಳ ಸಹಿತ ಹುಟ್ಟುವ ನನ್ ಮಕ್ಳು ಮೋತಿ ನೋಡಿದ ಜೀವನ ಮಾಡ್ತೀನಿ ಇವ್ಗ ನನ್ ಗಂಡ್ ತೆಳಿ ಬೌ ಅನಾ ನನ್ ತವ್ರ ಮನಿಗ್ ಫೋನ್ ಅಲ್ಸ್ತಾನು ನನ್ ತವ್ರ ಮನೆಯವ್ರ ಕರಿಸ್ತನ ಕೇಳ್ದ ಏನ್ ಹೇಳ್ತಾನ ಏನ ಹಂಗ್ಯಾಕ ಮಕ್ಕ ಹ ನಿನ್ನ ಕೇಳುದ ಏನ್ ಹೇಳ್ಬೇಕ್ರಿ ನನ್ನ ಮಕ್ಕ ಏನ್ ಇರಂಗ ಐತ್ ನನ್ನ ಮಕ್ಕ ನನ್ ಮಕ್ಕ ನಿನ್ ಕೊಂದಾಗ ಕೆಟ್ಟ ಕಾಣಾಕತೈತಿ ಹೊರಗಿನಾರ್ದ ನೋಡ್ಕೋತ ಕುಂದ್ರ ಚಂದ ಕಾಣ್ತ ಕಂಜ ಆಗತ್ತೆ ಮನ್ಯಾನ್ ಹೇಳ್ತದ ಹೆಂಗ್ ಕಾಣಿತವ್ ಮಕ್ಕ ಮೋತಿ ಹುಚ್ಚಿಡ್ದೈತೆ ನಿನಗೆ ಹ ஒட்டு மணி மனசி சாந்தினே இறங்க ஓட்டாட்த்தே எட்டு ஆத்த ஒ நான் ஒழ நான் நான் திள்க்கீனி நான் திள்க்கி சரி இல்லை நோட ಅಕ್ಕಿಗೆ ಬಂದ ಪರಿಸ್ಥಿತಿ ನಿನಗೆ ಬಂದಿತ್ತಂದ್ರ ಇಷ್ಟೊತ್ತಿಗೆ ಉರ್ಲ್ ಹಾಕೊಂಡ ಸಾಯ್ತಿದಿ ಅಕ್ಕಿಗೆ ನನಗೆ ಹೋಲಿಸಿ ಮಾತಾಡಕಿ ಎಲ್ಲಾ ನೋಡೇನಿ ಅಕ್ಕಿನ್ ದಡ್ಡ್ಯಾ ಕರ್ಕೊಂಡ್ ಹೋಗಿದ್ಲಿ ಒಂದ್ಸಲ ಅಕ್ಕಿ ಕೊಯ್ಯಾಗ ರೊಕ್ಕ ಹಿಡ್ದಿದ್ ಆಗ ಎಣ್ಣಿ ತಂದು ಕೂಡ್ರೆ ರಾಕಿ ರಾಕಿ ಎಲ್ಲೂ ಬರ್ತಾ ಗಿಡದ ಎದೇನು ಹರಿದ್ ಕೊಡಾಕತಿ ಅತಿ ನನಗ ಆಕಿಗಟ್ಟಿಂಗ್ ಎಷ್ಟ್ರ ಎಟ್ ಅಂತ ಕೊಟ್ಟಿ ಅಕ್ಕಿಗೆ ಅದಕ್ಕ ಇಟ್ಟು ಹೆಡಿಗೆ ತುಂಬಾ ದೇಣಿ ನೋಡ ನಾ ರೊಕ್ಕ ಕೊಟ್ಟಿದ್ದು ನೋಡಿ ಏಯ್ ನಾ ಕೈಯ ರೊಕ್ಕ ಹಿಡಿದಿದ್ದು ನನ್ನ ಅಲ್ಲ ಅಕ್ಕ ರ ದುಡ್ದು ಪಗಾರ ಮನೆಯಾಗ ಇಟ್ಕೋ ಅಲ್ಲತ್ತ ಎಲ್ಲಾ ದಾರದ ಅಂಗಡಿ ಕೊಡಾಕೈತಿ ಅಣ್ಣತ್ತ ಹಿಂಗಾಗಿ ಜೀವನದ ಉಪವಾಸ ವನವಾಸ ಸಾಯಕತ್ತೇನಪ್ಪ ಈ ಒಂದು ಹತ್ ಸಾವಿರ ರೂಪಾಯಿ ದಾವತ್ತ ಕೊಡಾಕ ಬಂದಿಳ ಮನಿಗ್ ಬಂದಿಳ ರೊಕ್ಕ ಕೈಯಾಗ ಕೊಡ್ಬೇಕಾಗಿತ್ತು ಅದು ಹೋಗ್ಲಿ ಬಿಡ ನಿನ್ನ ಕೈಯಾಗ ಕೊಡಕ್ಕಿದ್ರು ಅಂದ್ರ ಮನಿಗ್ ಬರ್ಬೇಕ ಬಂದ ಇಲ್ಲಿ ಮನ್ಯಾಗ ಎನಿಸ್ ಎಣಿಸ್ಕೊಡ್ಬೇಕಲ್ಲಾ ಅಲ್ಲಿ ಮರಿಗ ದೊಡ್ಡ ಕರ್ಕೊಂಡ್ ಹೋಗಿ ಹಾಕಿ ರೊಕ್ಕ ನಾ ಏನ್ ತಿಳ್ಕೊಬೇಕ ನನ್ನ ತಲೆ ನನ್ನ ತಲಿ ನೀ ಹಾದಿ ಬಿಟ್ಟದಿ ಅಂತ ತಿಳ್ಕೊಂತ ಬಿಟ್ರನ್ನೇ ಅದಕ್ಕ ನನ್ ಕಣ್ಣಿಟ್ರ ಸೇರ್ವ ಅಲ್ಲಿ ಹ್ಮ್ ನೀ ತಿಳ್ಕೊಂಡಿದ್ದೆ ಯಾಕ ಯಾಕಿ ಇಲ್ಲಿ ಮನೆಯಾಗ ಕೊಟ್ಟಿಲ್ಲ ಅಂದ್ರ ನೀವ್ ಯಾರ ನಾಲ್ಕು ಬಂದಿವ್ ಹೆಣ್ಮಕ್ಳು ಊನಿಯಾಕ್ ಕುತ್ರಿ ಅಂದ್ರ ಕಟ್ಟಿ ಮೇಲ ಐ ಕಲ್ಲೋ ತಂದ್ರೆ ಅಕ್ಕ ಕೊಟ್ಟಾಳ ಅಂತ ಹೇಳಿ ನನ್ನ ಗಂಡನ ಕೈ ನೀವು ಅಕ್ಕಿ ಮುಂದೆ ಅಕಿ ಅಕ್ಕಿದ್ದಕ್ಕಿ ಅಕ್ಕಿ ಮುಂದೆ ಹೇಳ್ತಾಳ ಊರೆಲ್ಲ ಸುದ್ದಿ ಹತ್ತೈತೆ ಅಕ್ಕಿ ಗಂಡ ಅವ್ರ ಕೈಯಾಗಿ ಅಕ್ಕ ರಕ್ಕ ಕೊಟ್ಟದಿತ್ತ ಬಡಿತಾನ ಹಂಗಾಗಬಾರ್ದು ಅಂತ ಹೇಳಿ ಅಕ್ಕಿ ಮರ್ಯಾದಿಲ್ಲ ಕೊಡಕ್ ಹತ್ತಾಳ ನೀ ತಿಳ್ಕೋದ ಬೇರೆ ಅಲ್ಲಿ ನಡಿದ ಬೇರೆ ನಾ ಏನ್ ತಿಳ್ಕೋಬೇಕು ಮತ್ತ ನೀವ್ ಕೊತ ಮುಚ್ಚಿ ಮಾತಾಡ್ದು ಅಲ್ಲಿ ದೊಡ್ಡ ಹೋದ್ನೆ ಅಲ್ಲಿ ಸಂತ ಹೋದ್ನೆ ಅಂದ್ರ ನಾ ಏನ್ ತಿಳ್ಕೋಬೇಕು ಮತ್ ನಾ ಸಂಶಯನ ತಿಳ್ಕೋಬೇಕಲ್ಲ ನೀ ಏನೆ ಹೇಳಿದ್ರು ನಾನ್ ನಂಬಂಗಿಲ್ಲ ನಂಬಾಕ ಕೂತಲ್ಲ ಅಹ ಅತ್ತಿಗೆಗೆ ನಿನಗ ಏನೋ ಐತೆ ಅದ ಏನೋ ಸಂಬಂಧ ಐತೆ ಅದ ಈ ಹುಚ್ಚಿ ತುಡಗಿಲ್ಲ ನಿನ್ನ ಜೊಡಿ ಮಾತಾಡ್ತಾಳಾಕೆ ಏನ್ ಮಾತಾಡ್ಕತ್ತೀಯ ನೀನು ಅಕ್ಕಿಗೆ ನನಗೆ ಸಂಬಂಧ ಹೊತ್ತಿ ಹೊರಿಸಿ ಮಾತಾಡಕ್ಕೆ ಐತಿ ಅಂದ್ರೆ ಇಲ್ಲ ಅಕ್ಕಿ ಗಂಡ ಗೊತ್ತಾತಂದ್ರ ಅಂತಂದ್ರೆ ಇപ്പുറನ ಕಡಿತಾನ ನೋಡು ಈ ರಕ್ಕದಿಂದ ಮತ್ತೊಂದ್ರ ಕಜಾಕಿರಲ್ಲ ಕೈällä ಮड्या ಹೋಗ್ಬಿಡಕ್ಕೆ ಲಾಗಿ ನಮ್ಮ ಅದನ್ನ ಮತ್ತೆ ಮರ್ಯಾದೆ ಕರ್ಪೋ ಹಾಳೈತೆ ಏನೋ ಮರ್ಯಾದೆ ಹೆಂಜಿ ಕೊಟಾಳಾಕೆ ಗಂಡ ಗೊತ್ತಕ್ಕೆ ಐತೆ

ಇದು ಒಂದ್ ಸಲ ಇಟ್ಕೋ ಇದು ಒಂದ್ ಸಲ ಇಟ್ಕೋ ಅಂದಿ ನೋಡ ನನ್ ಜಗಳ್ ನೀವ್ ರೊಕ್ಕ ಅಂದ್ರ ಇದರಾಗ ಬಂದಿದ್ ನಾನ್ ಕೈಯಾಕ್ ಕೊಡ್ಬೇಕು ಇಲ್ಲ ನಾನ್ ಗಾಂಡ ಮನಿಗ್ ಬಂದಿಂದ ಬಂದ ಕೊಡ್ಬೇಕಲ್ಲ ನನ್ ಎನಿಸ್ಕೊಡ್ಬೇಕಲ್ಲ ಯಾಕೆ ಗಾಂಡ್ಯ ಕರ್ಕೊಂಡ್ ಹೋಗಿದ್ನಿ ಹೆದ್ರ ಸಂಬಂಧ ಕರ್ಕೊಂಡ್ ಹೋಗಿದ್ದೆ ಹಿಂಗ ನಡದ್ ಎರಡು ದಿವಸ ಆಯ್ತಾ ನಮಗ ನಮ್ ಬಾಳೆನೋ ನಮ್ ಬಾಳೆ ಚಂದ ಇದ್ರದ ಬಾಯಿ ಮಾಡಿ ಮೇಡಮ್ ಒದ್ರದ್ದು ಒಂದೇ ಗೊತ್ತ ಮಾಡಿದಿಲ್ಲ ನೋಡುವ ನಿನ್ ರಕ್ತ ಸಂಬಂಧ ನಮ್ಮ ಮನೆಯಾಗ ಜಗಳ ಹತ್ತೈತಿ ನೋಡ ನಿನ್ನ ಗಂಡ ಜಗಳ ತೆಗಿತಾನತ್ತ ನಮ್ಮ ಮನೆಯಾಗ ಈಗ ನಮ್ಮ ಜಗಳ ಹತ್ತೈತಿ ತುಂಬಾ ನಿನ್ ರಕ್ಕ ಅಕ್ಕ ಬರಂಗಲ್ಲ ಬಾಯಾಗ ಸೊರಸತಿ ಹೇತಿಲ್ಲ ಬಾಯಾಗ ಅಕ್ಕ ಅನಾಕ ಅತಿ ನೋಡಿ ಅನ್ನ ಅನಾಕ ಏನ ಬ್ಯಾನ್ ಬರ್ತತಿ ನಿನಗ ಅನ್ನ ತಮ್ಮ ಅನ್ನೋದು ಬಾಯಾಗ ಬರಂಗಲ್ಲ ಮಾಲವ ನಿನ್ನ ಗಂಡ ಬಾ ಒಳ್ಳೆ ಬಾ ಚಲೋ ಮನುಷ್ಯ ಯವ ನಾ ರಾಕ ಕೊಟ್ಟದಿ ನಿಮ್ಗ ಗಂಡ ಹೆಂತಿ ಜಗಳ ಹೆಚ್ಚಿತ್ತಂದ್ರ ನಾ ಇನ್ ರಾಕ ಕೊಡಂಗಿಲ್ಲ ಅಲ್ಲಿದ ಬರ್ಬಾರ್ದ ಇನ್ನು ಬಂದ್ಯಾಳ ಮಾರ ಕೂತಿದ್ದೇವ ಇನ್ನೊಟ್ಟು ನಿಮ್ಮ ಮನೆ ಆಗ್ತಾರ ಮಾಡೀನಿ ಅಂದ್ರ ಗೊಂಜಾಳ ಮಾರಿ ದಾರ ಕುಡುದು ಬರ್ತಿದ್ದ ನಾ ರಾಕ್ತ ಗೊಂಜಾಳ ಆ ಕೊಡೋ ದಾರಕ ಹೊರಗ್ ಹಾಕ್ಯ ನೋಡ್ದ ಕಟ್ಟಿ ಮ್ಯಾಲ ಕೂತಾನ ಹರಿಯಂದ ಊಟ ಇಲ್ಲ ಏನು ಇಲ್ಲ ಹಂಗ ಉಪಾಸ ಕೂತಾನ ಏನ್ ಮಾಡ್ತಿ ನಂದೊಂದ್ ಅನಿವಾರ್ಯನ ಎಲ್ಲಿ ದಣವ ನಿನ್ ಗಂಡಿಗೆ ಏನಾತು ಏನ್ ಬಾಯ್ ಮಾಡಾಕ್ತಿದಿಲಿ ಏನ್ ಬಾಯ್ ಮಾಡ್ತಾರ ಅಣ್ಣ ಬಾಗ್ಲಾಗಿ ಕೊಂದ ಒಟ್ಟ ಹೊರಗ್ ಬರುವಲ್ಲ ಹೊರಗ್ ಹಾಕಿ ಬಿಟ್ಟಂದ್ರ ನೀನ್ ನೋಡ್ ನಿನ್ನ ತಾನ ಬರೇ ಎಟ್ಟೋತ್ ಉಪಾಸ ಇದೀವ್ ಕೈಯಾಗ ಅಗಲಿ ರಾತ್ರಿ ದುಡಿದು ಇದ್ರ ಕೈಯಾಗ ಬಡಿಸ್ಕೊಂಡ ಪಾಟಿ ಹಣ್ಣಿಲ್ದ ಕುಂಡ್ರಗೋಣ ಅಂದ್ರ ನನ್ನ ಪ್ರಾದಿ ಹೇಳಾಕ ಇವ್ರ ಮನಿ ಕರ್ಕೊಂಡ್ ಬಂದದೇನ ಲೇ ಪಿರಾದಿ ಹೇಳಾಕ ಕೆಂಡ ಮನಿ ಮುಟ್ಟ ಆಯರ್ ಕೊಟ್ಟ ನಮ್ಮ ಮನೇಲಿ ಕರ್ಸಿಲ್ಲ ನ್ಯಾಯ ಹೇಳ ಬರ್ರಿ ಅಂತ ಹೇಳಿ ಉಚ್ಚಡಿಸಿಗಂಡ ಬಾಳೆ ಮಾಡೋ ಲಕ್ಷಣ ರೀ ಐತಿಲ್ಲೋ ನಿನಗೆ ಆ ಕೂಲಿ ಮಾಡಿದ ಗೊಂಜಾಳ ಓದ ಮಾರಿ ದಾರು ಕುಡಿಯೋದು ಜೀವನ ನಡೆಸ್ತಾನಂತಾರ ಅದಕ್ಕೆ ಜೀವನ ಆತಾರನ ಏ ನಾ ಕೊಂಜಾಳ ರೀ ಮಾರ್ತನು ಮನೆಯರೇ ಮಾರ್ತನು ಏನರೇ ಮಾರ್ತನ ಅದನ್ನೇನು ಕೇಳಕ್ಕೆ ಬಂದದೀನಿ ಇಲ್ಲಿ ಅಂದ್ರೆ ಹೇಳೋರು ಕೇಳೋರು ಕಿಮ್ಮತ್ನ ಇಲ್ಲ ಯಾರು ಹೇಳೋರು ಎದಕ್ಕೆ ಹೇಳಕ್ಕೆ ಬಂದ್ ಏ ಇವ್ರು ನಿನ್ನ ಕರ್ಕೊಂಬಂದೇನ ಹೋಗಿ ನೀನು ಚಪ್ಪಲ್ ಹರಿ ಹೆಂಗೆ ಬಡಿತೀನಿ ಕಪ್ಪ ಬಡಿತಿ ಆ ದುಡಿದಿಲ್ಲ ದುಃಖ ಬಡಿದಿಲ್ಲ ಮತ್ತು ಆಕೆ ಮೇಲೆ ಹೆಂಗಸ್ರ್ ಮೇಲೆ ಕಾಯ್ದೆ ಮಾಡಾಕತ್ತೀನಿ ಹೇಳವ್ರು ಯಾರು ಇಲ್ಲತಿ ಹೇಳಿ ಹಿಂಗೆ ಮಾಡಾಕತ್ತೇದಿ ಹುಚ್ಚು ಚಡಿಸ್ಕೊಂಡ ಹೆಣ್ಮಕ್ಳನ್ನ ಮನ್ಯಾಗ ಚಂದಂಗೆ ಇಟ್ಕೊಲಿಕ್ಕಂದ್ರ ಮಂದಿ ಮನಿ ಮನಿ ತಿರ್ಗ್ಯಾಡೋ ಪ್ರಸಂಗ ಬರ್ತೈತಿ

ಮಲ್ಲವ ನೀವ್ ಮನೆಯಾಗಿರ ಇನ್ನೆಲ್ಲರೂ ಜಿಗಿದಾಡಿದ್ರ ಮೆಟ್ಟ ಹರಿಯಂಗ ಹೊಡಿತೀವ್ ನೀನು ನಾನ್ ನಮ್ಮ ಮನೆಯಾಗ ನಾ ಇರಾಕ ನನ್ನೇನ ನೀನ್ ಏನ್ ಮೆಟ್ಟ ಹರಿಯಂಗ ಬಡಿಸಿ ಏನ್ ಹೇಳತ್ತಿದ್ದೀನಿ ಮಾಡ್ಕೊಂಡು ಬಂದ್ ಹೆಂತಿಗ್ ಹೊಡ್ತೊಂಬ ಅನ್ನ ಹಾಕೋದು ಗೊತ್ತಿಲ್ಲ ಮತ್ತಕ್ಕೆ ನನ್ನ ಹೆಂತಿ ನನ್ನ ಮನಿ ಐತೇನ ನಿನಗೇನ್ ತಿನ್ನಾ ಕಡಿಮೆ ಆಗಿತ್ತು ಉನ್ನಾ ಕಡಿಮೆ ಆಗಿತ್ತು ಏನು ಅರಿವಿ ಹರಿದಾವು ನಿನಗೆ ಏನ್ ಕಡಿಮೆ ಇಟ್ಟ ಹೇಳ ಅಲ್ಲ ನಿನ್ನ ಬಾಯ ಫಲ ಬಿದ್ದು ಹೋಗ್ಲಿ ಎದಕ್ ಮಾತಾಡ್ತಿ ನಾ ದುಡ್ದದ ನನಗ ಅನ್ನ ಬೀಳುವ ಬಾಯಾಗ ಬಂಗಾರ ಅಂತ ಬಾಯಲ್ಲಿ ಹೆಂಗ್ ಮಾತಾಡ್ತಾ ನೋಡಿದ್ರು ಎಟ್ಟು ಬರ್ಲಿ ಇದನ್ನ ಹೋದ್ ವಾ ಸೊಲ್ಲವಾ நன் கண்ட சோசை கொட்டின்சை மாண்டன் ஜோடி நீள்கி நின் காண்டிங் கஷ்ட கொடுத்த இத்த நன்காண்ட் பரோர் ஐத்தி இன்னொந்த நான் கண்ட குடித முந்தோந்தாழை மாடத்தி நினை பானு சொலோ அக்கத்தி இல்ல மயிலா சங்க எல்லா ஹெட் பண்ணு கரசி நீ கம்ப்ளேண்ட் கொட்ட ஒழுகி புர்கான தைத்த மத்தவாழைவாங்க குட்கோத் ಏ ಹೋಗವಾ ಹೋಗ ಏನ್ ಹೇಳಾಕತ್ತೆ ಇದಿ ಅಲ್ಲಿ ಅಲ್ಲ ಮನಿಗೆ ಹೇಳಾಕ ಅಲ್ಲ ನಿಮ್ಮನ್ನ ನ್ಯಾಯ ಮಾಡಾಕ ಬಾ ಅಂತ ಹೇಳಿ ಕರೆಸಿ ನಾನು ನಿಮ್ಮದು ಬಾಳೆ ನಿಮಗೆ ಸೂದ್ದಿಲ್ಲ ನಮಗ್ ಬುದ್ಧಿ ಹೇಳಾಕ ಬಂದರೇನ ನಡೆ ಅತ್ತಿಗೆ ಮೊದಲ ಹೋಗ್ಕನ ಗಬ್ರು ಹೋಗ್ಕನ ಮನೆಗೆ ಹೋಗಂಗಿಲ್ಲ ಎಲ್ಲಿ ಹೋಗ್ಬೇಕ ಅಲ್ಲಿ ಹೋಗಕನ ಹೋಗಿ ಹೆಂಡ ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡು ಗಣಸರನ burglha ಹೆಂಗ್ ತಗಸ್ಬೇಕು ಅನ್ನೋ ನನಗೆ ಗೊತ್ತೈತಿ ಪೊಲೀಸ್ ಸ್ಟೇಷನ್ ಕೊಕನ ಪೊಲೀಸ್ ಸ್ಟೇಷನ್ ಕೊಾಣೆ ಅಲ್ಲಿ ತಾನ ಕರಸ್ತಾರ ಅಲ್ಲಿ ಬಾಯಿ ಬಿಡತಿ ಕಲ್ಲಾ ಬಾ ಅಲ್ಲ ಕರೋನಾ ನೀನು ಪೋಲ್ ಸ್ಟೇಷನ್ಗೆ ವಾರ್ ನಾನು ಕಂಪ್ಲೀಟ್ ಕೊಡಾಕ ಆಕೆ ಸುಳ್ಳ ಹೋಗಿ ಬರ್ರ ಹೆಣ್ಮಗಳಲ್ಲ ಇತ್ತಿತ್ಲಾಗ ಈಗ ಊರಿಗೊಂದು ಮಹಿಳಾ ಸಂಘ ಈಗ ಹೆಂಡತಿ ಮೇಲೆ ದೊರ್ಜನ್ಯ ಮಾಡೋದು ಅಕ್ಕಂಗಿಯರ ಮೇಲೆ ಅನ್ಯಾಯ ಮಾಡೋದು ಗಂಡಸರಿಗೆ ಗೊತ್ತಾತಂದ್ರೆ ಪೋಲ್ ಸ್ಟೇಷನ್ಕ್ ಮಹಿಳಾ ಸಂಘ ಎಲ್ಲ ಹೋಗಿ ಒಕ್ಕಟ್ಟು ಕೂಡಿ ಕಂಪ್ಲೀಟ್ ಕೊಟ್ರಂದ್ರೆ ಮಗಳ ಬುರ್ಗ ತೆಗಿತಾರ ಲಾಟಿ ಹಾಕಿ ಬುರ್ಗ ಅಲ್ಲೇ ಹೇಳಕ್ಕೆ ತಾಳ

ಅಲ್ಲಿಗೇನು ಹೋಗುದ್ ಬೇಡ ನಾನ ಕುಡುದ್ ಬಿಟ್ ಕೇರಿ ಚಂದಂಗ ಇರ್ತಾನೆ ಎಲಿದ ಕಡೆ ಹೇ ನೀನು ಹಂಗ ಹೊಂಟ ಬಿಟ್ಟನಕಿಂತ ನಿಗ್ರಾ ತಾಯಿ ಒತ್ತಳು ಹೋಗಿ ಕಂಪ್ಲೀಟ್ ನನ್ನ ಕೈಲೇ ಕೊಡ್ಸ್ತಾ ನಿನ್ ಹಣ್ಣು ರೀ ಆಗಾರ ನನ್ಗೆ ಜಲ್ಮ ಚಾಂತ ಆಕತೆ ನೋಡ್ತನ ಹೇ ಎಲಿ ಎಲ್ಲಿ ಕೆಡ್ಕೊತಿದ್ರತಿ ಮನುಷ್ಯರ ಮರ್ಯಾದೆ ನಿಂದ ಹೊಡೆದ್ರು ಅಷ್ಟ ನಂದು ಹೊಡೆದ್ರು ಅಷ್ಟ ಕುಡಿದ ಬಿಟ್ಟ ಬಾಳೆ ಮಾಡ್ತನ ಅಂತ ಹೇಳಿ ಕರ್ಕೊಂಡು ಹೋಗಿನಿ ಹಿತ್ತಿಲ್ಲ ಆಯ್ತಾ ನೀ ಹೇಳಿದಂಗ ಆಗಲಿ ನೋಡಿಲಿ ಇನ್ನ ಮರದ ಒಟ್ಟ ಕುಡಿಯಂಗಿಲ್ಲ ಕುಡಿದು ಬಿಟ್ಟ ನಿನ್ ಸೊಳಿ ಚಂದಂಗ ಬಾಳೆ ಮಾಡ್ತನ ಬಾ ಮನಿಗ್ ಹೋಗ್ನು ಬಾ ಹರಾಗೆ ಅದು ಬುತ್ತಿ ಕಾಡ್ತಾನ ದಾಗದಕ್ ಹೋಗದ ಮನೆ ಹಾಕುತ್ತರ ದಾಂಡಿ ಇಲ್ಲ ನನಗೂ ದುಡ್ದು ದುಡ್ದು ಬೇಸರ ಬಂದ ಯವಾ ಅದನ್ನ ಮನೆ ಹಾಕುತ್ತ ಗಂಡ ಹಿಂತಿ ಮಾತಾಡ್ ಹೋರಿ ಊರಿಗೆಲ್ಲ ಗೊತ್ತಾಕತಿ ಏಯ್ ಮನಿಗ್ ಹೋರಿ ನದಿ ಮಾರ ನೀ ಏನ್ ಒಟ್ಟು ಕೊಡದುಂಡ್ಗೆ ನಿತ್ತ ಇದೇಳ ಆಯ್ತಾ ನಡಿ ಮನಿಗ್ ಹೋಗ್ನು ಬಾ ನಡಿ ಹೋಗುನ ಈಗ ಗೊತ್ತಾಯ್ತಿಲ್ಲ ಸತ್ಯ ಏನ್ ಅನ್ನೋದು ಗೊತ್ತಾತ್ರಿ ಬಾ ಹೋಗ್ ನಾವು ನಮ್ಮ ಮನಿಗೆ